Friends, ನಮ್ಮ ರೂಮಿನ ಸಖತ್ತಾಗಿರೋಂಥ ಹಾರ್ಡೆಸ್ಟ್ ಚಾಲೆಂಜ್ ನಾನು ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಯಾಕೆಂದರೆ ರೂಮಲ್ಲಿರೋರೆಲ್ಲ ಓದ್ತಾ ಇದ್ದಾರೆ. ಆ್ಯಕ್ಚುಲಿ ಹಾರ್ಡೆಸ್ಟ್ ಚಾಲೆಂಜ್ ಏನು ಅಂದರೆ ಫ್ರೆಂಡ್ಸ್, ಇಲ್ಲಿಂದ ಜಸ್ಟ್ ಒಂದು 15 ಸ್ಟೆಪ್ಸ್ ಇದೆ, ಇಳಿದೋಗಿ ನೀರು ತುಂಬಿಸ್ಕೊಬರ್ಬೇಕು ಫ್ರೆಂಡ್ಸ್.
ಏನ?
ನೀರು ತುಂಬಿಸ್ಕೊಬರ್ಬೇಕು friends.
ಯಾವ ಇವು ಇವೆಲ್ಲ?
Hardest challenge. This is our new studio. ಇದಕ್ಕೆ ಇನ್ನೂ ತುಂಬ ಸೆಟಪ್ ಮಾಡೋದೆಲ್ಲ ಇದೆ ಫ್ರೆಂಡ್ಸ್. ಇಲ್ಲೊಂದು ಎಂತ 2.5 ಲಕ್ಷದೊಂದು PC ತಂದಿಡಬೇಕು ಅಂತ ಪ್ಲಾನ್ ಇದೆ.
ಬರೀ ಡೌಗಳು, ಬರೀ ಡೌಗಳು.
ಇಲ್ಲೊಂದು 3 ಲಕ್ಷದೊಂದು ಆರ್ಡರ್ ಮಾಡಿದ್ದೀನಿ ಚೇರು. ಅದು ಸಿಕ್ಕಾಪಟ್ಟೆ ಫ್ಯೂಚರ್ಸ್ ಇದೆ, ಸ್ಪೀಕರು, ವಾಯ್ಸ್ ನಾಯ್ಸ್ ಕ್ಯಾನ್ಸಲ್ಸ್ ಎಲ್ಲ ಚೇರಲ್ಲೇ ಆಗುತ್ತೆ. ಈಗ ಹೊಸದಾಗಿ ಲಾಂಚ್ ಮಾಡಿದ್ದಾರೆ. ಅದು ಬಿಟ್ಟು ಬ್ಲ್ಯಾಕ್ ಸ್ಕ್ರೀನ್, ಅದು ಆ್ಯಕ್ಚುಲಿ ಅದು ಬ್ಲ್ಯಾಕ್ ಸ್ಕ್ರೀನಲ್ಲಿರೋ ಮ್ಯಾಜಿಕ್ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ನೀವು ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ಏನಿದೆ ಅಂದರೆ, ಈ ಸ್ಕ್ರೀನು ಆ್ಯಕ್ಚುಲಿ ಟಚ್ ಮಾಡಲ್ಲ, ಟಚ್ ಮಾಡಿದ್ರೆ ಇದರಲ್ಲಿರೋ ಸೆನ್ಸರ್ಸ್ಗಳೆಲ್ಲ ನಿಮ್ಗೆ ನೋಡಿದ್ರೆ ಸೀರಿಯಸ್ಲಿ ನೀವು ಶಾಕ್ ಆಗ್ತೀರಾ. ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಈಗ ಈ ಚಾಲೆಂಜ್ ಕಂಪ್ಲೀಟ್ ಮಾಡ್ಕೊಬರ್ತೀನಿ ಫಸ್ಟ್.
ನಾನ್ ಡೌಟೇ ಇಟ್ಕೊಂಡಿಲ್ಲ ಕಣ, ನಮ್ ಬದುಕಲ್ಲೂ ದೀಪಾವಳಿ ಬಂದೇ ಬರುತ್ತೆ.
ಫ್ರೆಂಡ್ಸ್, ಹಾಕಿರೋಂಥ ಚಾಲೆಂಜ್ಗಳನ್ನು ಕಂಪ್ಲೀಟ್ ಮಾಡೋದಕ್ಕೆ ಜಸ್ಟ್ ಎಷ್ಟು ಸ್ಟೆಪ್ಸ್ ಎಳಿಬೇಕು ಅಂತ ಹೇಳ್ತೀನಿ. ನನ್ನ ಕಡೆ ಕ್ಯಾಮ್ರಾ 1 2 3 4 5 6 7 8 9 10 11 12 13 14 15 16 17 18 19 20 21 22 23 ಸ್ಟೆಪ್ಸ್ ಇದೆ friends. Only 23 steps. This is our hostel, third floor hostel. ಇಲ್ಲ ಫ್ರೆಂಡ್ಸ್, ಅಲ್ಲಿಂದ ಒಂದು ಬಂದು ಮ್ಯಾಕ್ಸಿಮಮ್ ಒಂದು 70 ವಾಪಸ್ ಹೋಗ್ಬೇಕಾದ್ರೆ ಫುಡ್ ರೆಸ್ಟ್ ಆಗುತ್ತೆ ಅಂತ ಎಣಿಸ್ಕೊಂಡು ಹೋಗೋಣ. ನೀರು ಬಂದು ನೀರು ತುಂಬಿಸ್ಕೊಂಡು ಹೋಗೋದು. ನೀರು ತುಂಬಿಸೋ ತನಕ ಸ್ವಲ್ಪ ವಿಡಿಯೋ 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 ನೀರು ತುಂಬಿಸ್ಕೊಂಡು ಇಲ್ಲಿಂದ ಹೋಗೋದು ಅಷ್ಟೇ. So simple friends, ತುಂಬಿಸಾಯ್ತು ಇಷ್ಟೇ. ಜಸ್ಟ್ ಒಂದು ಮ್ಯಾಕ್ಸಿಮಮ್ ಅಂದರೆ ಒಂದು ನಿಮಿಷಕ್ಕಿಂತ ಜಾಸ್ತಿ ಆಗಲ್ಲ. ಸ್ಟೆಪ್ಸ್ ಎಣಿಸ್ತೆ ಅಂತ ಹೇಳಿದ್ಮೇಲೆ ಆಲ್ರೆಡಿ 10 ಸ್ಟೆಪ್ಸ್ ಬಂದೆ. 11 12 13 14 15 16 17 18 19 20 21 22 23 24 25 26 27 28 29 31 32 33 34 35 36 37 38 39 40 41 42 43 44 45 46 47 48 49 40 50 51 2 53 4 5 6 7 8. Friends, ಕರೆಕ್ಟಾಗಿ ಫಾಸ್ಟ್ ವಾಕ್ ಮಾಡಿದ್ರೆ 80 ಸ್ಟೆಪ್ಸ್ ಆಗುತ್ತೆ ಫ್ರೆಂಡ್ಸ್. ಜಸ್ಟ್ 80 ಸ್ಟೆಪ್ಸ್. ಈ ಚಾಲೆಂಜಲ್ಲಿ ಕಂಪ್ಲೀಟ್ ಮಾಡಿದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ಆದರೂ ಚಾಲೆಂಜ್ ಬೇಕು ಅಂದರೆ ಕಮೆಂಟ್ ಮಾಡಿ.